ಸಿನಿಮಾದಲ್ಲಿ ಆ 50 ರೂಪಾಯಿ ಕನ್ವೀನಿಯನ್ಸ್ ಕೊಡೋಕ್ಕೂ ತುಂಬ ನಮಗೆ ಇದು ಮಾಡೋರು, ಬೈಯೋರು. ಏಯ್ ಪಾತ್ರ ಕೊಡೋದಲ್ಲ, ನಿಂಗೆ ದುಡ್ಡು ಬೇರೆ ಕೊಡ್ತಾರೆ ವೆಂಕಟೇಶ, ಕೊಟ್ಬಿಟ್ಟ ದುಡ್ಡು ಕೊಟ್ಬಿಟ್ಟ ಅಂತ ಬಂದು ಬೆಂಗಳೂರಿಂದ ಫೋನ್ ಮಾಡಿದೆ. ಹ್ಞೂ ಈಗ ತಾನೇ ಕೊಟ್ಟಲ್ಲ, ಅಯ್ಯೋ ಈಸ್ಕೊಂಬಿಡು ಈಸ್ಕೊಂಬಿಡು ಅಂತ. ಯಾಕೆ ಅಂತಂದರೆ ಅಲ್ಲೊಂದು ಅಂಗಡಿ ಇತ್ತಲ್ಲ, ಅದು ಪೊಲೀಸರು ರೈಡ್ ಮಾಡಿಬಿಟ್ಟವ್ರೆ ಅಂತ. 12:30 ನಾನು ಎಲ್ಲಿ ಇಳಿದೆ, ಯಾವ ಊರು, ಅಯ್ಯೋ ದೇವ್ರ ರಾಘವೇಂದ್ರ ಎಂತ ಇಂತ ಎಲ್ಲೆಲ್ಲಿ ಇಳಿಸ್ಬಿಟ್ಟಲ್ಲಪ್ಪ ನನ್ನ ಅಂತ ಕೇಳ್ಕೊತಾ ಇದ್ದೀನಿ. ಟ್ರೈನ್ ಹೋಯ್ತು ಸರ್, ನೋಡಿದ್ರೆ ಮಂತ್ರಾಲಯ ಅಂತ ಆಗೈತೆ.
ಅಣ್ಣವರು ಕೂಡ ರಾಯರ ಪರಮ ಭಕ್ತರು.
ಹೌದು,
ಅದೇ ರೀತಿ ಪುನೀತ್ ರಾಜ್ಕುಮಾರ್ ಸರ್ ಕೂಡ.
ಎಲ್ಲರೂ ಹೌದು,
ಸೊ ಎಲ್ಲರೂ ರಾಯರ ಭಕ್ತರು. ಸೊ ತಾವು ಕೂಡ ರಾಯರ ಭಕ್ತರು.
ನಿಜ,
ರಾಯರೇ ನಿಮ್ಮನ್ನ ಕಳ್ಸಿಕೊಟ್ಬಿಟ್ರೆ ಅಣ್ಣವ್ರ ಮನೆಗೆ ಅಂತ ಸರ್.
ಎಲ್ಲ ಅವರ ಆಶೀರ್ವಾದ ಸರ್.
ಹಾಂ ಹಾಂ.
ಸರ್ ಆ್ಯಕ್ಚುಲಿ ಇದು ಹೇಳಬೇಕು ಅಂತಂದರೆ ಸರ್, ನಾನು ನಮ್ಮ ಅಪ್ಪಾಜಿಯವ್ರು ಮಾಡಿದ್ರು ರಾಘವೇಂದ್ರ ಸ್ವಾಮಿ ಪಾತ್ರ ಮಾಡಿದ್ರಲ್ಲ, ಆ ಸಿನಿಮಾ ಎಷ್ಟು ಸಲ ನೋಡ್ಬಿಟ್ಟಿದ್ದೀನಿ ಗೊತ್ತಾ? ಯಾಕೆ ಅಂತಂದರೆ ರಾಯರು ಅಂತಂದರೆ ಅಷ್ಟೇ ಪ್ರೀತಿ. ನನ್ನ ಕಳಿಸಿದ್ದು ಅಪ್ಪಾಜಿಯವ್ರ ಮನೆಗೆ ರಾಯರೇ. ಹೌದು ಸರ್. ಸರ್ ಇಲ್ಲಿ ನಾನು ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್. ಈಗ ಅಪ್ಪು ಮನೆಗೆ, ಅಪ್ಪಾಜಿಯವ್ರ ಮನೆಗೆ ಅವರ ಒಂದು ಆ ಸಂಪರ್ಕ ನನಗೆ ಹೆಂಗಾಯಿತು, ಕೊನೆ ಕೊನೆ ಅಪ್ಪಾಜಿಯವರು 2006ನೇ ಇಸ್ವಿಲಿ ಕಾಲವಾದಾಗ ಕೊನೆ ಕೊನೆಯಲ್ಲಿ ಅವ್ರಿಗೆ ಹೆಂಗೆ ಎಕ್ಸಸೈಸ್ ಮಾಡಿಸ್ದೆ, ಅವರು ಸರ್ ಅಪ್ಪಾಜಿಯವರು ನಾನು ಹೆಂಗಾಗ್ಬಿಟ್ವಿ ಅಂದರೆ ನೀವು ಫೋಟೋನೇ ನೋಡಿರ್ಬೋದು, ನೀವು ಹೆಂಗಾಗ್ಬಿಟ್ವಿ ಅಂದರೆ ಒಂಥರ ಫ್ರೆಂಡ್ಸ್ ಥರ ಆಗಿ ಎಕ್ಸಸೈಸ್ ಮಾಡಿಸಿದಾಗ ಅಷ್ಟೇ ಮಾತಾಡ್ತಿದ್ವಿ. ಇದಕ್ಕೆಲ್ಲ ಯಾರು ಕಾರಣ ಸರ್? ರಾಯರೇ ಸರ್. ಸರ್ ಇಲ್ಲಿ ಒಂದು ಸಣ್ಣದು ಒಂದು ಸಣ್ಣ ಒಂದು ಎಕ್ಸಾಂಪಲ್, ಒಂದು ಉದಾಹರಣೆ ಕೊಡ್ತೀನಿ. ಒಂದು ರಾಯರ ಪವಾಡ ನಿಮ್ಗೆ ಒಂದು ಹೇಳಲೇಬೇಕು ಸರ್. ನಾವು ನಮ್ಮ ತಂದೆ ನಮ್ಮ ತಾಯಿ ಇಬ್ಬರೂ 40 ವರ್ಷಗಳಿಂದ ಪೂಜೆ ಮಾಡ್ಕೊಂಬಂದಿದ್ದಾರೆ. ಹೆಂಗೆ ಅಂತಂದರೆ ಅವಾಗ ತುಂಬ ಬಡತನ ಸರ್ ಮನೇಲಿ. ಅವ್ರಿಗೆ ಯಾರು ಹೇಳಿದ್ರಂತೆ, ಇಲ್ಲ ನೀವು ರಾಯರನ್ನ ಪೂಜೆ ಮಾಡಿ ನಿಮಗೆ ನಿಜವಾಗ್ಲೂ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು. ಅವಾಗಿಂದ ಏನು ಮಾಡಿದರು, ರಾಯರ ಒಂದು ಸ್ಮರಣೆನ ಮಾಡಿ ಮಂತ್ರಾಲಯಕ್ಕೆ ಹೋಗಿ ನಮ್ಮ ತಂದೆ ತಾಯಿ ಅಲ್ಲಿ ಪೂಜೆ ಅಂದರೆ ಮನೇಲಿ ಒಂದು ಸಣ್ಣ ಫೋಟೋ ಇಟ್ಟು ಪೂಜೆ ಮಾಡಿ, ಅದು ಹುಟ್ಟಿದ್ನೋ ಇಲ್ಲ ಹುಟ್ಟಿರ್ಲಿಲ್ವೋ ನನಗೆ ಅದು ಗೊತ್ತಿಲ್ಲ ಸರ್. ಅವಾಗಿಂದನೂ ಪೂಜೆ ಮಾಡ್ಕೊಂಬಂದಿದ್ದಾರೆ. ಇಲ್ಲಿ ಒಂದು ಸಣ್ಣ ಇನ್ಸಿಡೆಂಟ್ ಅಂದರೆ ಇನ್ಸಿಡೆಂಟ್ ಅನ್ನೋದಕ್ಕಿಂತ ಒಂದು ಪವಾಡ ನಾನು ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ ಸರ್. ಸರ್ ಒಂದು ದಿವಸ ಏನಾಯಿತು, ನಾನು ಪಾತ್ರ ಮಾಡಿಕೊಂಡು ಬರ್ತಾಯಿದ್ದೆ, ಪಾತ್ರವನ್ನು ಸಿನಿಮಾದಲ್ಲಿ ಮಾಡ್ಕೊಂಡು ಬರ್ತಿದ್ದೆ. ಅವಾಗೆಲ್ಲ ನಮಗೆ ಪೇಮೆಂಟ್ ಕೊಡ್ತಿರ್ಲಿಲ್ಲ ಸರ್. ಕನ್ವೀನಿಯನ್ಸು 30 ರೂಪಾಯಿ 50 ರೂಪಾಯಿ ಕನ್ವೀನಿಯನ್ಸ್ ಕೊಡೋಕ್ಕೆ ನಮಗೆ ಬೈದು ಬೈದು ಕೊಡೋರು ಅವಾಗೆಲ್ಲ. ಯಾಕಂದರೆ 90, 95, 96 ಇಂಡಸ್ಟ್ರಿಗೆ ಬಂದು ನಾನು ಪಾತ್ರಗಳು ಮಾಡಿಕೊಂಡು ಅಪ್ಪುಗೆ ಪ್ರಾಕ್ಟೀಸ್ ಮಾಡಿಸ್ಕೊಂಡು ಮಾಡ್ತಾಯಿದ್ದೆ, ನಾನು ಪಾತ್ರ ಮಾಡ್ಕೊಂಡು ಬರ್ತಾಯಿದ್ದೆ. ಯಾಕಂದ್ರೆ ನಾನು ಸಿನಿಮಾ ಅಂದರೆ ಹುಚ್ಚ ನಾನು. ಆ ಟೈಮಲ್ಲಿ ಏನಾಯಿತು, ನಾನು ಗಾಂಧಿನಗರ ಫೋಟೋಸ್ ಹಿಡ್ಕೊಂಡು ಅಲ್ದು ಅಲ್ದು ಸುಮಾರು ಅಲ್ದಿದ್ದೀನಿ ಸರ್ ಫೋಟೋಸ್. ಅವಾಗೆಲ್ಲ ಈಗಿನ ಥರ ಅಲ್ಲ ವಾಟ್ಸಪ್ಪು ಫೋಟೋಗಳು ಒಂದಷ್ಟು ಇಡ್ಸ್ಕೊಳ್ಳೋದು, ಚೆನ್ನಾಗಿರೋ ಫೋಟೋಸ್ನ ಒಂದು 5 ಫೋಟೋಸ್ನ ಒಂದು 10 10 10 ರೆಡಿ ಮಾಡ್ಕೊಳ್ಳೋದು. ಅದ್ರ ಹಿಂದ್ಗಡೆ ವೆಂಕಟೇಶ್ ಅಪ್ಪು ವೆಂಕಟೇಶ್ ಅಂತ ಬರೆದ್ಬಿಟ್ರೆ ಫೋನ್ ನಂಬರ್ ಬರೆಯೋದು. ಅವು ಮೊಬೈಲ್ ಕಮ್ಮಿ, ಫೋನ್ ನಂಬರ್ ಬರೆಯೋದು. ಈ ಥರ ಕೊಟ್ಟು ಕೊಟ್ಟು ನಾವು ಪಾತ್ರಗಳು ಮಾಡ್ತಾಯಿದ್ವಿ.
ತುಂಬ ಅಂದರೆ ಹೆಂಗೆ ಅಂತಂದರೆ ನಮಗೆ ಸಿನಿಮಾದಲ್ಲಿ ಆ 50 ರೂಪಾಯಿ ಕನ್ವೀನಿಯನ್ಸ್ ಕೊಡೋಕ್ಕೂ ತುಂಬ ನಮಗೆ ಇದು ಮಾಡೋರು, ಬೈಯೋರು. ಏಯ್ ಪಾತ್ರ ಕೊಡೋದಲ್ಲದೆ ನಿಂಗೆ ದುಡ್ಡು ಬೇರೆ ಕೊಡ್ತಾರೆ, ಹಿಂಗೆಲ್ಲ ಬೈಸ್ಕೊಂಡಿದ್ದೀವಿ, ಊಟಕ್ಕೆಲ್ಲ ಬೈಸ್ಕೊಂಡ್ಬಿಟ್ಟಿದ್ದೀವಿ ಸರ್. ಪಾತ್ರಗಳು ಮಾಡ್ತಾಯಿದ್ದೆ. ಇದು ಯಾಕೋ ಸರೋಗ್ತಿಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಕ್ಲಾಸ್ ಓಪನ್ ಮಾಡಿದೆ. ನಂದೇನು ಪ್ರಸನ್ನ ಥಿಯೇಟ್ರ್ ಹತ್ರ ಇದೆ, ಅದು ತುಂಬ ಹಳೆ ಕ್ಲಾಸು, ಅಲ್ಲಿ ಸ್ಟಾರ್ಟ್ ಮಾಡಿದೆ. ಅಲ್ಲೊಂದು ಮಾಡ್ತಾಯಿದ್ದೆ. ಮೆಜೆಸ್ಟಿಕ್ಕಲ್ಲಿ ನನ್ನ ಫ್ರೆಂಡ್ ಒಬ್ಬ ಈ ವಿಡಿಯೋ ಗೇಮ್ ಮಾಡ್ತಾರೆ, ವಿಡಿಯೋ ಗೇಮು ಕಾಯಿನ್ ಹಾಕಿ ಅದನ್ನು ವೀಡಿಯೋ ಇದು ಮಾಡೋದು, ಅದು ಮಾಡ್ತಿದ್ದ ಅವನು. ಒಳ್ಳೆ ಅವು ಸಂಪಾದನೆ ಮಾಡ್ತಾಯಿದ್ದ. ನಾನು ಅವ್ನಿಗೆ ಹೇಳಿದ್ದೆ, ನನ್ನ ಫ್ರೆಂಡೇ ಮೂರ್ತಿ ಅಂತ ಅವನ ಹೆಸರು, ನಮ್ಮ ಬಾಪು ಜನರದು. ಮೂರ್ತಿ, ನೀನು ಒಳ್ಳೆ ಸಂಪಾದನೆ ಮಾಡ್ತಾಯಿದ್ದೀಯ, ನಾನು ಏನಾದ್ರು ಫ್ರೀ ಇದ್ದಾಗ ಒಂದು ಸ್ವಲ್ಪ ಹಾಕೊಳ್ಳಪ್ಪ, ಒಂದು ಪಾರ್ಟ್ನರ್ ಥರ ಏನೋ ಇಲ್ಲ ಏನೋ ಒಂದು ಹಾಕೋ ಅಂತ ಅಂದೆ. ಏ ಟೈಮ್ ಬರಲಿ ಮಾಡೋಣ ಬಿಡು ಅಂದ. ಸರಿ, ಸುಮ್ಮನೆ ಆಗೋದೆ. ಒಂದು ವರ್ಷ ಏನು ಗೊತ್ತಾ ಸರ್, ನಾನು ಪ್ರತಿ ವರ್ಷ ಸರ್ ಒಂದು ಸಲ ಇಲ್ಲ ಎರಡು ಸಲ ಮಂತ್ರಾಲಯ ಮಿಸ್ಸೇ ಇಲ್ಲ ಸರ್. ಮಿಸ್ ಅದು ಯಾವಾಗ ಅಂದರೆ ಫೆಬ್ರವರಿ ನನ್ನ ಹುಟ್ಟಿದ ದಿನ, ಫೆಬ್ರವರಿ 12ನೇ ತಾರೀಕು. ನಾನು ಎನಿ ಟೈಮ್ ಈಗಲೂ ಅಷ್ಟೇ, ಇದುವರೆಗೂ ಸರ್ ಒಂದು ದಿವಸ ಒಂದು ವರ್ಷನೂ ಮಿಸ್ ಇಲ್ಲ ಸರ್. ವರ್ಷದಲ್ಲಿ ಒಂದು ಸಲ ಹೋಗ್ತಿದ್ದೆ, ಇಲ್ಲ ಎರಡು ಸಲ ಇಲ್ಲ, ಈಗಂತೂ 3 ಸಲ ಹೋದರೆ ಟ್ರೈನಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ದೆ. ಇದು ನಾನು ಹೇಳ್ತಾ ಇರೋದು ಸರ್ ಒಂದು 10-12 ವರ್ಷದ ಹಿಂದೆ ಇರ್ಬೋದು ಸರ್ ಈ ಮಾತು. ಫೆಬ್ರವರಿಲಿ 12ನೇ ತಾರೀಕು ನನ್ನ ಮಂತ್ರಾಲಯ, ನನ್ನ ಬರ್ತ್ಡೇ ದಿವಸ ಅಲ್ಲೇ ಕಳೆಯೋದು ನಾನು. ಆ ವರ್ಷ ಏನಾಯಿತು, ಫೆಬ್ರವರಿ 12ನೇ ತಾರೀಕು ಮಿಸ್ ಆಗೋಯ್ತು ಸರ್, ಹೋಗಲಿಲ್ಲ. ಹೋಗೋಣ ಹೋಗೋಣ ಅಂದ್ಕೊಂಡು ಎಲ್ಲಿವರೆಗೂ ಬಂದಿದ್ದೀನಿ ಗೊತ್ತಾ ಸರ್, ನಾನು ಅಕ್ಟೋಬರ್ ನವೆಂಬರ್ವರೆಗೂ ಬಂದ್ಬಿಟ್ಟೆ. ನಮ್ಮ ಹೆಂಡ್ತಿ ಹೇಳ್ತಾನೆ, ಮಿಸ್ಸಸ್ ಹೇಳ್ತಾನೆ ಇದ್ದಾರೆ, ರೀ ಹೋಗ್ಲಿಲ್ವಲ್ರಿ ಹೋಗ್ಲಿಲ್ವಲ್ರಿ, ಈ ವರ್ಷ ಹೋಗಲಿಲ್ಲ. ಫೆಬ್ರವರಿಯಿಂದ ಮಾರ್ಚು, ಏಪ್ರಿಲ್, ಮೇ, ಜೂನ್ ಪ್ರತಿ ತಿಂಗಳು ಹೇಳ್ತಾನೆ ಇದ್ದಾರೆ ಅವರು. ಏನೋ ಒಂದು ಸಮಸ್ಯೆ ಸರ್, ಏನೋ ಒಂದು ಸಮಸ್ಯೆ, ಹೋಗೋಕ್ಕೆ ಆಗಿಲ್ಲ ಸರ್. ನವೆಂಬರ್ವರೆಗೂ ಬಂದೆ, ಬಂದ್ಬಿಟ್ಟೆ. ಹಂಗೆ ಹೇಳ್ಕೊಂಡು ಹೋಗ್ತಿ ಬನ್ನ ಹೋಗೋಣ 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 ಅಂದ್ಕೊಂಡು ನವೆಂಬರ್ವರೆಗೂ ಬಂದೆ. ನವೆಂಬರ್ ಟೈಮಲ್ಲಿ ನನ್ನ ಹೆಂಡ್ತಿ ರೀ ಏನು ರೀ ಅಂದೆ. ನನ್ನ ಹೆಂಡ್ತಿ ಏನು ಹೇಳಿದೆ ಅಂದರೆ, ನವೆಂಬರ್ ಅಲ್ವಾ ಇದು, ಡಿಸೆಂಬರ್, ಜನವರಿ, ಫೆಬ್ರವರಿ 2ನೇ 3ನೇ ತಿಂಗಳು, ವರ್ಷ ಹೋಗೋದು ಬೇಡ ಬಿಟ್ಬಿಡು ಅಂದೆ. ಇನ್ನು ಬಂದ್ಬಿಡ್ತಲ್ಲ ಸರ್, ನವೆಂಬರ್ ಬಂದಿದ್ದೀನಿ, ಇನ್ನು 2 ತಿಂಗಳಂದರೆ ಫೆಬ್ರವರಿ ಅಲ್ವಾ. ನೋಡಿ ಸರ್, ರಾಯರು ನೀವು ನಂಬಲ್ಲ, ಹೇಳ್ತೀನಿ ಕೇಳಿ. ನವೆಂಬರ್ ತಿಂಗಳಲ್ಲಿ ಡಿಸೈಡ್ ಆಗ್ಬಿಟ್ಟೆ, ಹೋಗೋದು ಬೇಡ, ಇನ್ನೇನು 2 ತಿಂಗಳಿದೆ ತಾನೆ, ಆಮೇಲೆ ಹೋಗೋಣ, ದುಡ್ಡು ಕಾಸು ಪ್ರಾಬ್ಲಮ್ ಇರ್ಬೋದು, ಏನೋ ಒಂದು ಇರ್ಬೋದು ಅಂದ್ಕೊಂಡು ನಾನು ಇಲ್ಲ ಪ್ರಾಬ್ಲಮ್ ಅವಾಗಿತ್ತು ಸರ್, ದುಡ್ಡು ಪ್ರಾಬ್ಲಮ್ ತುಂಬ ಇತ್ತು. ಟ್ರೈನ್ಗೆ ಸೇರಿ ಅದು ಜೊತೆಗೆ ಏನೋ ಕೆಲಸಗಳು ಹಿಂಗೆ ಒತ್ತಡದಲ್ಲಿ ನವೆಂಬರ್ವರೆಗೂ ಬಂದುಬಿಟ್ಟೆ ಸರ್. ನಮ್ಮ ಮೂರ್ತಿ ಅಂತ ಇದ್ದಾನಲ್ಲ ಸರ್, ವಿಡಿಯೋ ಗೇಮ್ ಇದು ಮಾಡೋದು, ಅವನೇನು ಮಾಡ್ದ, ವೆಂಕಟೇಶ ಅವ್ನು ಕೆಲಸ ಮಾಡು, ಉತ್ತರ ಕರ್ನಾಟಕ ಒಂದು ಊರ ಹೆಸರು ಹೇಳ್ದ ಅವನು, ಅಲ್ಲಿ ಒಂದು ನಾವು ಮಾಡೋಣ, ಅಲ್ಲಿ ಒಂದೇ ಒಂದಿದೆ ಆ ಥರ ಹೆವಿ ಸಂಪಾದನೆ ಮಾಡ್ತಾಯಿದ್ದಾನೆ ಅವನು. ನೀನು ಹೋಗಿ ಒಂದು ಕೆಲಸ ಮಾಡು, ನೀನು ಒಂದು 5,000 ತೊಗೊಂಡೋಗು, ನಮ್ಮ ಅಣ್ಣ ಒಂದು 5,000, ನಮ್ಮ ಅಣ್ಣನ ಕಳಿಸ್ಕೊಡ್ತೀನಿ. ಹೋಗ್ಬಿಟ್ಟು ಅಲ್ಲಿ ಒಂದು ಅಂಗಡಿ ನೋಡಿದ್ದೀನಿ, ಆ ಮಾರ್ಕೆಟ್ ಏರಿಯಾ ದೊಡ್ಡ ಮಾರ್ಕೆಟ್ ಸರ್ ಅದು, ಅಲ್ಲಿ ಖಾಲಿ ದೊಡ್ಡ ಅಂಗಡಿ, ಅಲ್ಲಿ ಹೋಗ್ಬಿಟ್ಟು ಇಬ್ಬರು 5-5 ಸಾವಿರ ಅಡ್ವಾನ್ಸ್ ಕೊಟ್ಬಿಡಿ, ಈ ಬಾಕ್ಸ್ ಇದೆಯಲ್ಲ ಅದನ್ನು ನಾನು ತಂದು ಹಾಕ್ತೀನಿ, ತುಂಬ ಚೆನ್ನಾಗಿ ನಮ್ಮದು ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಏನು ಆಯಿತು ಅಂತ. ನನ್ನ ಹತ್ರ ದುಡ್ಡಿಲ್ಲ ಸರ್, ಸಡನ್ನಾಗಿ ಫೋನ್ ಮಾಡಿಬಿಟ್ಟ ಸರ್. ನಾನು ನನ್ನ ಹೆಂಡತಿ ಹೇಳ್ದು ಏನು ಮಾಡೋದು ದುಡ್ಡು ಇಲ್ವಲ್ಲ ಅಂದಿದ್ರೆ ನಮ್ಮ ಮಿಸ್ಸಸ್ಸು ಒಂದು ಒಡವೆ ಕೊಟ್ಟರು ಸರ್. ಅದನ್ನು ಆ ಸೇಟು ಅಂಗಡಿಗೆ ಹಡ ಇಟ್ಬಿಟ್ಟು 5,000 ತಗೊಬಂದೆ. ತಂದುಬಿಟ್ಟು ಇವತ್ತು ನೈಟೇ ಹೋಗು ಅಂದ ಅವನು. ಸರಿ ಆಯಿತು ನಡಿಯಪ್ಪ, ಬಸ್ಸಲ್ಲಿ ಹೋದ್ವಿ ಸರ್. ನಾನು ಮಾಮೂಲಿ ಸರ್ ನೈಟ್ ಜರ್ನಿ ಇಲ್ಲ ಸರ್, ನಾನು ನಿದ್ದೆ ಜಾಸ್ತಿ, ಯಾಕಂದರೆ ಎಕ್ಸಸೈಸ್ ಅದು ಮಾಡ್ತಾ ಇರ್ತೀನಲ್ಲ, ನನಗೆ ತುಗುಡಿಗೆ ನಿದ್ದೆ ಜಾಸ್ತಿ. ಸರಿ ಆಯಿತು ಅಂತ ಅಂದ್ಬಿಟ್ಟು 11 ಗಂಟೆಗೆ ಸರ್, ಒಂದು 10 11 12 ಎಷ್ಟೋ ಒಂದು ಬಸ್ಸು ಮೆಜೆಸ್ಟಿಕ್ ಅಂತ ಹತ್ತಿದ್ವಿ ಸರ್. ಕೂತ್ಕೊಂಡು ಟಿಕೆಟ್ ತಗೊಂಡಿಟ್ಟು ನಿದ್ದೆ ಮಾಡಿಬಿಟ್ಟಿದ್ದೀನಿ ನಾನು. ಸರಿ ಬೆಳಕಾಯಿತು, ಅಷ್ಟೊತ್ತಿಗೆ ಇವನು ಹೇಳಿಸ್ದ, ಏ ಬಾ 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 ಊರು ಬಂತು ಅಂತ ಅಂದ. ಸರಿ 6 6 5 ಗಂಟೆ 5:30 6 ಗಂಟೆಗೆ ಇಳಿಸ್ದ ಸರ್. ಸರಿ ಆಯಿತು ಅಂದ್ಬಿಟ್ಟು ಎಲ್ಲೋ ಒಂದು ಸಣ್ಣದೊಂದು ರೂಮ್ ತೊಗೊಂಡ್ವಿ, ಫ್ರೆಶ್ ಆಗಿಬಿಟ್ಟು ಆ ಮಾರ್ಕೆಟ್ಗೆ ಹೋದ್ವಿ ಸರ್. ನಾವು ಹೋದಾಗ 8, 8:30 9 ಗಂಟೆ, ಫುಲ್ಲು ಖಾಲಿ, ಏನು ಉದ್ದಕ್ಕೂ ಅಂಗಡಿ ಸರ್. ಎಷ್ಟು ಒಂದು ಹೆಚ್ಚು ಕಮ್ಮಿ ಹಿಂಗೆ ನೋಡಿದ್ರೆ 1-1.5 ಕಿಲೋಮೀಟ್ರ್ ಉದ್ದಕ್ಕಿದೆ ಹಂಗಿದೆ, ಸುತ್ತಮುತ್ತ ಅಂಗಡಿ ಅಂಗಡಿ ಎಲ್ಲ ಕಡೆ. ಏನೋ ಎಲ್ಲ ಕ್ಲೋಸ್ ಆಗೈತೆ, ಏನು ಜನ ಇಲ್ಲ ಹಂಗೆ ಹಿಂಗೆ. ಅದೇ ಇರಪ್ಪ ನೀನು 10 ಗಂಟೆ ಮೇಲೆ ಬರೋಣ ಬಾ ಅಂತ ಅಂದ್ಬಿಟ್ಟು ಹೋಗಿ ಟಿಫನ್ ಮಾಡ್ಕೊಂಡು ಒಂದು 10:30 11 ಗಂಟೆಗೆ ಅವನು ಹೇಳಿದ್ದ, ಇವ್ನು ಹೇಳಿದ್ನಲ್ಲ 11 ಗಂಟೆ ಅಷ್ಟೊತ್ತಿಗೆ ಬರ್ತಾನೆ ಅಂತ. ಸರಿ ಹೋದ್ವಿ ಸರ್. 11 ಗಂಟೆ, ನಾನು ಬೆಳಿಗ್ಗೆ 8:30ಗೆ ಹೋಗಿ ನೋಡಿದ್ದಕ್ಕೂ 11 ಗಂಟೆಗೆ ನೋಡಿದ್ದಕ್ಕೂ ಆಶ್ಚರ್ಯ ಆಗೋಗ್ಬಿಡ್ತು, ಅಷ್ಟು ಜನ ಸರ್. ಖುಷಿ ಆಗೋಯ್ತು ನನಗೆ, ಓಹೋ ಒಳ್ಳೆ ಬಿಸ್ನೆಸ್ ಆಗತ್ತೆ ಇಲ್ಲಿ ಅಂತ ಅಂದ್ಬಿಟ್ಟು ನಂಗೆ ಖುಷಿ ಆಗೋಯ್ತು. ಫಸ್ಟ್ ಟೈಮ್ ಮಾಡ್ತಾನೆ, ಅದು ಸಾಲ ಬೇರೆ, ಇದು ಅಡ ಇಟ್ಬಿಟ್ಟು ತೊಗೊಂಡೋಗಿರೋ ದುಡ್ಡು. ಸರಿ ಅವನು 11 ಗಂಟೆಗೆ ಅಂಗಡಿ ಓಪನ್ ಮಾಡ್ದ, ಮುಸ್ಲಿಮು. ಅವ್ನು 2 ಅಂಗಡಿ ಇತ್ತು. ಆ ಒಂದು ಅಂಗಡಿಲಿ ಅವನಿಗೆ ಏನು ಕಿರಣಿ ಅಂಗಡಿ ಅದೇನೋ ಅಂತಾರಲ್ಲ, ಅದು ದಿನಸಿ ಮಾರೋದು, ಅದು ಇಟ್ಕೊಂಡು ಪಕ್ಕದ ಅಂಗಡಿ ಖಾಲಿ ಇತ್ತು ಸರ್. ಸಖತ್ತಾಗಿತ್ತು, ಒಳ್ಳೆ ದೊಡ್ಡದು ಹೆಚ್ಚು ಕಮ್ಮಿ ಅಂಗಡಿ, ಫುಲ್ ಖುಷಿ ಆಯಿತು. ಇಲ್ಲಿ ಆ ಕಡೆ ಈ ಕಡೆ ಹಾಕ್ಬಿಟ್ರೆ ಒಳ್ಳೆ ಬಿಸ್ನೆಸ್ ಅಂತ ಆಗಲೇ ತಲೆ ನಮಗೆ. ಸರಿ ಅವನು ಮೂರ್ತಿ ಅವರ ತಮ್ಮನೂ ಬಂದಿದ್ದ, ಅವರ ಅಣ್ಣನೂ ಬಂದಿದ್ದ, ಮೂರ್ತಿಯವರ ಅಣ್ಣ ಕಿಟ್ಟಿ ಅಂತ. ಹೋಗಿ ಇಬ್ಬರು 5,000 ಕೊಟ್ವಿ ಸರ್ ಅವನಿಗೆ. 5,000 ಈಸ್ಕೊಂಡ ಸರ್, ಹಿಂಗೆ ಕೊಟ್ಬಿಟ್ಟು ಹಿಂಗೆ ತಿರುಗಾಟಿಗೆ ಫೋನ್ ಬಂತು ಸರ್, ವೆಂಕಟೇಶ ಕೊಟ್ಬಿಟ್ಟ ದುಡ್ಡು ಕೊಟ್ಬಿಟ್ಟ ಅಂತ ಬಂದು ಬೆಂಗಳೂರಿಂದ ಫೋನ್ ಮಾಡ್ದೆ. ಹ್ಞೂ ಈಗ ತಾನೇ ಕೊಟ್ಟಲ್ಲ, ಅಯ್ಯೋ ಈಸ್ಕೊಂಬಿಡು ಈಸ್ಕೊಂಬಿಡು ಅಂತ. ಯಾಕೆ ಅಂತಂದರೆ ಅಲ್ಲೊಂದು ಅಂಗಡಿ ಇತ್ತಲ್ಲ, ಅದು ಪೊಲೀಸರು ರೈಡ್ ಮಾಡಿಬಿಟ್ಟವ್ರೆ ಅಂದ. ಪೊಲೀಸರು ರೈಡ್ ಮಾಡಿಬಿಟ್ಟಿದ್ದಾರೆ ಅದನ್ನು, ನೀನು ಅದು ಹೋಗ್ಬಿಡು ದುಡ್ಡು ಇಸ್ಕೊಂಬಿಡು ಅಂತ ಅಂದ ಸರ್. ಆ ಮುಸ್ಲಿಮ್ ಹತ್ರ ಓಡೋದೆ ಸರ್, ನಾನು ಅಡೈಗೆ ತಂದಿರೋ ದುಡ್ಡು ಹೋಗ್ಬಿಟ್ಟು ಸರ್ ಸರ್ ಹಿಂಗೆ ಆಗೋಗ್ಬಿಟ್ಟಿದ್ದೆ ಕೊಟ್ಟಿದ್ದೆ, ಏ ನೈದೈತಾ ಸಾಬ್, ಬೇಕಾದ್ರೆ ಅಂಗಡಿ ಮಾಡ್ಕೊಳ್ಳಿದ್ದಾರೆ ಒಯ್ತಾರೆ ಅಂತ ಕಳ್ಸೇಬಿಟ್ಟು ಕೊಡಲೇ ಇಲ್ಲ ಸರ್. ಸರ್ ನೀವು ನಂಬ್ತೀರಾ ಇಲ್ವೋ, ನನ್ನ ಹೆಂಡ್ತಿಗೆ ಫೋನ್ ಮಾಡಿದೆ ಸರ್. ಅವ್ರು ಏನು ಅನ್ಬೇಕು ನನ್ನ ಹೆಂಡ್ತಿ, ನೋಡಿದ್ರಾ ಈ ವರ್ಷ ಮಂತ್ರಾಲಯಕ್ಕೆ ಹೋಗಲಿಲ್ಲ ನೀವು, ನೋಡಿ ಹೆಂಗೆ ಹೊಡೆದ್ರು ರಾಯರು ನಿಮಗೆ, ಹೆಂಗೆ ಮಾಡಿದ್ರು ನೋಡಿ ಹಿಂಗೆ ಹಂಗೆ ನನ್ನ ತಲೆ ಕೂತ್ಕೊಂಡ್ಬಿಡ್ತು ಸರ್. ಪಾ.